Hi, hello, ನಮಸ್ಕಾರ. ನಾನು ನಿಮ್ಮ kannadiga. ನಾವು ನಿನ್ನೆ ಮಾರ್ಕೆಟ್ ಯಾವ ರೀತಿ ಪ್ರಿಡಿಕ್ಟ್ ಮಾಡಿದ್ದೋ, ಇವತ್ತು ಮಾರ್ಕೆಟ್ ಏನಾಗಿದೆ ಮತ್ತು ನಾಳೆ ನಾವು ಏನು ಮಾಡಬೇಕು ಅದ್ರ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational and informational purpose only. Hi, ಬನ್ನಿ ಇವತ್ತು ಮಾರ್ಕೆಟೆಲ್ಲ ಏನೇನಾಯಿತು, ನಾವು ನಿನ್ನೆ ಏನು ಡಿಸ್ಕಸ್ ಮಾಡಿದ್ದು, ಮಾರ್ಕೆಟು ಫ್ಲ್ಯಾಟಿಶ್ ಓಪನ್ ಆದರೆ ಏನು ಮಾಡಬೇಕು, ಗ್ಯಾಪ್ ಅಪ್ ಓಪನ್ ಆದರೆ ಏನು ಮಾಡಬೇಕು, ಗ್ಯಾಪ್ ಡೌನ್ ಓಪನ್ ಆದರೆ ಏನು ಮಾಡಬೇಕು, ಅದಕ್ಕೆ ಉಲ್ಟಾ ಆದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಿನ್ನೆ ಡಿಸ್ಕಸ್ ಮಾಡಿದ್ದು. ನಿನ್ನೆ ನಿಮಗೆ ನಾನು ಮಾರ್ಕೆಟ್ ಪ್ರಿಡಿಕ್ಷನ್ ಮಾಡೋ ಟೈಮಲ್ಲಿ ಇದೊಂದು ಟ್ರೆಂಡ್ ಲೈನ್ ಹಾಕ್ಕೊಟ್ಟಿದೆ ನೋಡಿ, ಇದು ಕಾಣಿಸ್ತಿದೆಯಲ್ಲ ಈ ಬ್ಲೂ ಕಲರ್ ಟ್ರೆಂಡ್ ಲೈನು, ಈ ಟ್ರೆಂಡ್ ಲೈನ್ ಹಾಕ್ಕೊಟ್ಟಿದೆ. ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲ್ಯಾಟಿಶ್ ಓಪನ್ ಆಗಿ ಈ ಟ್ರೆಂಡ್ ಲೈನ್ ಹತ್ರ ರೀಟ್ರೇಸ್ಮೆಂಟ್ ಬಂದು ಈ ನಮ್ಮ ರೆಸಿಸ್ಟೆನ್ಸ್ ಝೋನ್ ಹತ್ರ, ಈ ರೆಸಿಸ್ಟೆನ್ಸ್ ಝೋನ್ ಹತ್ರ ಬಂದು ನೀವು ಟ್ರೇಡ್ ತೊಗೊಂಡ್ರೆ ನೀವು ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ನೀವು ಪ್ರಾಫಿಟ್ನ ಅಚೀವ್ ಮಾಡ್ಬೋದು ಅಂತ ಹೇಳಿದೆ. ಸೊ ನೋಡಿ, ಪಿನ್ ಟು ಪಿನ್ ನಾನೇನು ಹೇಳಿದ್ದೀನಿ, ನಂದು ಸಪೋರ್ಟು ಮತ್ತು ರೆಸಿಸ್ಟೆನ್ಸ್ ಝೋನ್ ಏನು ಅಲ್ಲೇ ನೀಟಾಗಿ ಬಂದು ವರ್ಕ್ ಆಗಿದೆ. ಆಮೇಲೆ ಇವತ್ತಿಂದ ನಾನೊಂದು ಡಿಸೈಡ್ ಮಾಡಿದ್ದೀನಿ. ಸೊ ನಿಮಗೆ ನಾಳೆ ಮಾರ್ಕೆಟ್ ಬಗ್ಗೆ ಪ್ರಿಡಿಕ್ಷನ್ ಮಾಡ್ತಾ ಅದ್ರ ಜೊತೆ ಇವತ್ತು ಮಾರ್ಕೆಟ್ ಯಾವ ಥರ ಬಿಹೇವ್ ಮಾಡ್ತು, ಏನಕ್ಕೆ ಈ ಥರ ಆಯಿತು ಅನ್ನೋದ್ರ ಬಗ್ಗೆನೂ ಸುಧಾ ನಿಮಗೆ ಟೀಚ್ ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಸಿಂಪಲಾಗಿ ತಿಳ್ಕೊಳ್ಳಿ, ಇದು ರೆಸಿಸ್ಟೆನ್ಸು ನೋಡಿ, ಮೇಲ್ಗಡೆ ಇರೋದು ರೆಸಿಸ್ಟೆನ್ಸು, ಇದು ಕೆಳಗಡೆ ಇರೋ ಸಪೋರ್ಟು, ಇದು ಅದಕ್ಕಿಂತ ಸಪೋರ್ಟು. ಅರ್ಥ ಆಯ್ತಾ? ಈಗ ನಾನು ನಿಮ್ಗೆ ಇಲ್ಲೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ರೀಟ್ರೇಸ್ಮೆಂಟ್ ಆಯಿತು. ಈ ನನ್ನ ಝೋನಿಗೆ ಬಂದು ಮಾರ್ಕೆಟು ರೀಟ್ರೇಸ್ಮೆಂಟ್ ಆಗಬೇಕಾದ್ರೆ ಫಸ್ಟ್ ಕ್ಯಾಂಡ್ಲು ಐಯಲ್ಲಿ ನೀವು ಕಾಲ್ ಆಪ್ಷನ್ನ ಬೈ ಮಾಡಿ ಅಂತ ಹೇಳಿದ್ದೆ. ಇಲ್ಲಿ ಬೈ ಮಾಡಿದ್ರೆ ಇಲ್ಲೇನು ಮಾಡ್ತು, higher low higher low higher low ಮಾಡ್ಕೊತ ಹೋಯ್ತಾ ಇತ್ತು. ಸೊ ಈ ಹೋಗ್ತಾ ಇರ್ಬೇಕಾದ್ರೆ ನೀವು ಒಂದು ಮೇನ್ ಥಿಂಗ್ ಗಮನ ಕೊಡಬೇಕು. ನೋಡಿ, ಈ ಇದಕ್ಕೆ ನಾನು ಒಂದು ರೆಸಿಸ್ಟೆನ್ಸ್ ಲೈನ್ನ ಹಾರಿಜೆಂಟಲ್ ಲೈನ ಹಾಕೊಂಡೆ. ಇಲ್ಲಿಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಬ್ಲೂ ಕಲರ್ ಈ ಲೈನ್ಗೆ, ಅದಕ್ಕೆ ಹಾಕೊಂಡ್ಮೇಲೆ ನೋಡಿ ಮಾರ್ಕೆಟ್ ಅಲ್ಲೇ ಬಂದು ನಮ್ಗೆ ಹೇಗೆ ಬಿಹೇವ್ ಮಾಡಿ ಮತ್ತು ಹೇಗೆ ರೆಸ್ಪಾಂಡ್ ಮಾಡಿದೆ ಅಂದ್ರೆ, ಒನ್ ಟ್ಯಾಪು ಸೆಕೆಂಡ್ ಟ್ಯಾಪು ಇಲ್ಲಿಗೆ ನಾನು ಅರ್ಥ ಮಾಡಿಕೊಂಡೆ. If in case ಇದೇನಾದರೂ ಬ್ರೇಕ್ಔಟ್ ಮಾಡಿದ್ರೆ ಮಾರ್ಕೆಟ್ ಮೇಲೋಗುತ್ತೆ, ಇದನ್ನು ಬ್ರೇಕ್ಔಟ್ ಮಾಡಿ ಈ ಝೋನ್ ಬ್ರೇಕ್ಔಟ್ ಮಾಡಿದ್ರೆ, ಇಲ್ಲ ಅಂದರೆ ಇಲ್ಲಿ ಡಬಲ್ ಟ್ಯಾಪ್ ಆಗಿದೆ ಮತ್ತು ಮಾರ್ಕೆಟು ಇಲ್ಲಿವರೆಗೆ ಅದೇನು ಇಲ್ಲಿ ಬ್ಲೂ ಕಲರ್ ಲೈನ್ ಹಾಕಿದ್ದೀನಿ, ಇಲ್ಲಿವರೆಗೆ ಬೀಳೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಕೊಂಡೆ. ಮತ್ತು ನಾನು ಟೆಲಿಗ್ರಾಮಲ್ಲಿ ತುಂಬ ಜನ ಕೇಳಿದ್ರು, ಅವ್ರಿಗೂ ಈ ಒಂದು ಸ್ವಿಂಗ್ ಬ್ರೇಕ್ಔಟಲ್ಲಿ ನೀನು ನಮ್ಮ ಪರ್ಪಲ್ ಕಲರ್ ಲೈನ್ ಹಾಕಿದ್ದೀನಲ್ಲ ಸಪೋರ್ಟ್ ರೇಸ್ನು, ಈ ಸ್ವಿಂಗ್ ಬ್ರೇಕ್ಔಟಲ್ಲಿ ನಾನು ಅವ್ರಿಗೊಂದು ಪುಟ್ಟು ಟ್ರೇಡ್ ಕೊಟ್ಟೆ. ಅವರೆಲ್ಲ ತುಂಬ ಪ್ರಾಫಿಟ್ ಮಾಡ್ಕೊಂಡ್ರು ಅಪ್ ಟು ಇಲ್ಲಿವರೆಗೆ. ಎಷ್ಟು ಸ್ಪೀಡಾಗಿ ಮೂವ್ ಆಯಿತು ಅಂದರೆ ಅಷ್ಟೇ ಚೆನ್ನಾಗಿ ನಮ್ಮ ಆಪ್ಷನ್ ಚೈನಲ್ಲಿ ನಾವು ಆಪ್ಷನ್ ಬೈ ಮಾಡಿದ್ವಲ್ಲ ಅಷ್ಟೇ ಸಖತ್ತಾಗಿ ಇಟ್ಟಾಯಿತು, ಎಲ್ಲರೂ ಖುಷಿಪಟ್ಟರು. ಸೊ ಮತ್ತೆ ನೋಡಿ, ಇದೇ ಫಸ್ಟ್ ಕ್ಯಾಂಡ್ಲು ಐಯಲ್ಲಿ ಮತ್ತೆ ಮಾರ್ಕೆಟು ಬೈಯಿಂಗ್ ಹೋಯಿತು, ತ್ರಿಬಲ್ ಟ್ಯಾಪ್ ಆಯಿತು. ಇದನ್ನು ಮತ್ತೆ ಬ್ರೇಕ್ಔಟ್ ಮಾಡಿದ್ರೆ ಕಾಲ್ ಸೈಡ್ ನೋಡೋಣ, ಇಲ್ಲಾಂದರೆ ಮತ್ತೆ ಈ ಸ್ವಿಂಗ್ ಇಲ್ಲ ಐತಲ್ಲ, ಈ ಸ್ವಿಂಗ್ ಬ್ರೇಕ್ಔಟ್ ಮಾಡಿದ್ರೆ ಪುಟ್ ಸೈಡ್ ನೋಡೋಣ ಅಂತ ಅಂದ್ಕೊಂಡ್ವಿ, ಅದೇ ಥರ ವರ್ಕ್ ಆಯಿತು. ಸೊ ಇವಾಗ ಇದು ನಾವು ನಿನ್ನೆ ಮಾತಾಡಿದ್ದು ಮತ್ತು ನಿನ್ನೆ ಆಗಿದ್ದು ಕಾಲ್ ಸೈಡ್ ಮಾರ್ಕೆಟ್ ಇದ್ದಾಗ ನಾವೇನು ಮಾಡಬೇಕು ಅಂತ ಮಾತಾಡಿದ್ವಿ. ಸೊ ಇವಾಗ ನಾವು ನಾಳೆ ಏನು ಮಾಡಬೇಕು ಅನ್ನೋದಾದರೆ ನೋಡಿ, ಸೇಮ್ ಯಾವುದೇ ಈ ನಮ್ಮದು ಯಾವುದೇ ಸಪೋರ್ಟು ರೆಸಿಸ್ಟೆನ್ಸು ಬದಲಾವಣೆ ಮಾಡೋಂಗಿಲ್ಲ. ಇಲ್ಲಿ ನಾಳೆ ಏನಾದರೂ ನಮ್ಮ ಮಾರ್ಕೆಟು ಫ್ಲ್ಯಾಟಿಶ್ ಓಪನ್ ಆದರೆ ಈ ಝೋನಲ್ಲಿ ಏನಾದರೂ ಬಂದು ಇಲ್ಲಿಂದ ಫ್ಲ್ಯಾಟಿಶ್ ಓಪನ್ ಆದರೆ, ಇಲ್ಲಿಂದ ಫ್ಲ್ಯಾಟಿಶ್ ಓಪನ್ ಆಗಿ ಈ ಝೋನಿಗೆ ಬಂದು ಮತ್ತು ಈ ಬ್ಲೂ ಕಲರ್ ಲೈನಲ್ಲಿ ಮಾರ್ಕೆಟು ರೆಸ್ಪಾಂಡ್ ಕೊಟ್ಟರೆ ಈ ಫಸ್ಟ್ ಕ್ಯಾಂಡ್ಲು I ಬ್ರೇಕ್ಔಟಲ್ಲಿ ರೀಟ್ರೇಸ್ಮೆಂಟ್ ಝೋನಲ್ಲಿ ಫಸ್ಟ್ ಟಾರ್ಗೆಟ್ ಇಲ್ಲಿವರೆಗೆ ನಮ್ಮ ಪರ್ಪಲ್ ಕಲರ್ ಝೋನ್ ಇದೆಯಲ್ಲ, ಲೈನ್ ಇದೆಯಲ್ಲ ಅಲ್ಲಿವರೆಗೆ, ಸೆಕೆಂಡ್ ಟಾರ್ಗೆಟು ನಮ್ಮ ಈ ಬ್ಲೂ ಕಲರ್ ಲೈನ್ ಇದೆಯಲ್ಲ ಅಲ್ಲಿವರೆಗೆ, ಥರ್ಡ್ ಟಾರ್ಗೆಟು ಈ ರೆಡ್ ಕಲರ್ ಬ್ರೇಕ್ಔಟ್ ಆದರೆ ಇನ್ನೊಂದು ರೆಡ್ ಕಲರ್ ಸಪೋರ್ಟ್ವರೆಗೆ ನೀವು ನಾಳೆ ಪ್ಲ್ಯಾನ್ ಮಾಡಿ. ಇದು ಫ್ಲ್ಯಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟು ಏನಾದ್ರೂ ಕಾಲ್ ಸೈಡ್ ಹೋಗ್ಬೇಕಾದ್ರೆ ಏನು ಟ್ರೇಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಈಗ if in case ನಮ್ಮ ಮಾರ್ಕೆಟ್ ಏನಾದರೂ ಅದೇ ರೀತಿ ಫ್ಲ್ಯಾಟಿಶ್ ಓಪನ್ ಆಗಿ ನಮಗೆ ಪುಟ್ ಸೈಡ್ ಏನಾದರೂ ಮಾರ್ಕೆಟು ಮುಖ ಮಾಡಿದ್ರೆ ಅದ್ರ ರೀತಿ ಕೊಟ್ಟರೆ ನೀವು ಕಂಪ್ಲೀಟಾಗಿ ವೆಯ್ಟ್ ಮಾಡಿ. ಇಲ್ಲಿಂದ ಓಪನ್ ಆಗಿ ಮತ್ತು ಇಲ್ಲಿಗೆ ಬಂದು ಮತ್ತೆ ರೀಟ್ರೇಸ್ಮೆಂಟ್ ಹೋಗೇ ಹೋಗುತ್ತೆ. ಫಸ್ಟ್ ಕ್ಯಾಂಡ್ಲು ಅಂದಮೇಲೆ ರೀಟ್ರೇಸ್ಮೆಂಟ್ ಹೋಗೇ ಹೋಗುತ್ತೆ. ಒಂದೇ ಸಲ ಅದು ಬ್ರೇಕ್ಔಟ್ ಮಾಡ್ಕೊಂಡು ನುಗ್ಗೋದು ರೇರ್ ಕೇಸ್, 20ರಿಂದ 30%, ಇನ್ನು 70% ರೀಟ್ರೇಸ್ಮೆಂಟ್ ಆಗಿ ಮಾರ್ಕೆಟು ಮೇಲೋಗುತ್ತೆ. ಇಲ್ಲಿಗೆ ಬಂದು ಈ ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ಈ ಸ್ವಿಂಗ್ಗೆ ಫಸ್ಟು ಟಾರ್ಗೆಟ್ ಇಟ್ಕೊಳ್ಳಿ, ಈ ಎರಡನೇ ಸ್ವಿಂಗಿಗೆ ಸೆಕೆಂಡ್ ಟಾರ್ಗೆಟ್ ಇಟ್ಕೊಳ್ಳಿ, ಈ ನಮ್ಮ ರೆಸಿಸ್ಟೆನ್ಸ್ ಸಪೋರ್ಟ್ ಲೈನ್ಗೆ ಈ ಲೈನ್ಗೆ ನೀವು ಮೂರನೇ ಟಾರ್ಗೆಟ್ ಇಟ್ಕೊಂಡು ನಿಮ್ಮ ಟ್ರೇಡ್ನ ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡಿ. ಸೊ ಇವಾಗ ನಾನು ಏನೇ ನಿಮ್ಗೆ ಹೇಳ್ಕೊಡ್ಬೋದು, ಇದೊಂದು ನಿಮಗೆ ಐಡಿಯಾ ಬರುತ್ತೆ. ಬಟ್ ಮಾರ್ಕೆಟ್ ಓಪನ್ ಆದಾಗ ಕ್ಯಾಂಡಲ್ ಬಂದಾಗ ಇದನ್ನು ನೆನ್ಕೊಳ್ಳಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಏನಕ್ಕೆ ಅಂದರೆ ಈ ಬೇಸ್ಡ್ ಆನ್ ಇದ್ರ ಮೇಲೇ ನಾಳೆ ಮಾರ್ಕೆಟು ವರ್ಕ್ ಆಗುತ್ತೆ. ಸೊ ಈಗ if in case ನಮಗೆ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಏನಾದರೂ ಕೊಟ್ಟರೆ, ನಮ್ಮ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಾಗ ನಾವೇನು ಮಾಡಬೇಕು ಅಂದರೆ, ಇಲ್ಲೈತೆ ನಮ್ಮ ಮಾರ್ಕೆಟು, ಇಲ್ಲಿಗೆ ಬಂದು ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆದಾಗ ವೆಯ್ಟ್ ಮಾಡಿ, ಮತ್ತೆ ರೀಟ್ರೇಸ್ಮೆಂಟು ಕಾಯಿರಿ. ಈ ನೀವೇನಾದರೂ ಒಂದು 10 ಪಾಯಿಂಟ್ 15 ಪಾಯಿಂಟ್ ಅಷ್ಟೇ ಟ್ರೇಡ್ ಮಾಡ್ತೀನಿ ಅಂದರೆ ಈ ಒಂದು ರೀಟ್ರೇಸ್ಮೆಂಟ್ ಬ್ರೇಕ್ಔಟ್ ಆಗೋವರೆಗೂ ಕಾಯಿರಿ. ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ, ಇನ್ನು ನೆಕ್ಸ್ಟ್ ಟಾರ್ಗೆಟ್ 25,800ಗೆ ಇಟ್ಕೊಳ್ಳಿ. ಇದು ಕಾಲ್ ಸೈಡ್ ಗ್ಯಾಪ್ ಅಪ್ ಆದಾಗ. ಈ ಅದೇ ಥರ ನಮ್ಮ ಗ್ಯಾಪ್ ಡೌನ್ ಏನಾದ್ರು ಮಾರ್ಕೆಟು ಗ್ಯಾಪ್ ಡೌನ್ ಏನಾದರೂ ಕೊಟ್ಟರೆ ನೀವೇನು ಮಾಡಬೇಕು? ಗ್ಯಾಪ್ ಡೌನ್ ಈಗ ಅಕಸ್ಮಾತ್ ನಮ್ಮ ಮಾರ್ಕೆಟು ಇಲ್ಲಿಗೆ ಬಂದು ಒಂದು ಗ್ಯಾಪ್ ಡೌನ್ ಕೊಡುತ್ತೆ ಅಂತ ಅಂದ್ಕೊಳ್ಳಿ. ಇಲ್ಲಿಗೆ ಬಂದು ಗ್ಯಾಪ್ ಡೌನ್ ಕೊಟ್ಟರೆ ಹಿಂಗೆ ಬಂದರೆ ಮತ್ತೆ ಮೇಕ್ ಹೋಗೇ ಹೋಗುತ್ತೆ. ಮತ್ತು ಈ ರೀಟ್ರೇಸ್ಮೆಂಟ್ ಆ ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಝೋನಲ್ಲಿ ಕಾಯಿರಿ. ಇಲ್ಲಿಂದ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ, ಮತ್ತು ಸೆಕೆಂಡ್ ಟಾರ್ಗೆಟು ಇಲ್ಲಿ ಸೆಕೆಂಡ್ ಸಪೋರ್ಟ್ ಲೈನ್ ಇದೆ, ಇಲ್ಲಿ ನೋಡಿ, ಇಲ್ಲಿವರೆಗೆ ಪ್ಲ್ಯಾನ್ ಮಾಡಿ. ಇಲ್ಲ ಅಂದರೆ ನಂದು ಇಲ್ಲೊಂದು ಟ್ರೆಂಡ್ ಲೈನ್ ಹಾಕಿದ್ದೀನಲ್ಲ, ಆ ಟ್ರೆಂಡ್ ಲೈನ್ವರೆಗೆ ಪ್ಲ್ಯಾನ್ ಮಾಡಿ. ಇದು ಗ್ಯಾಪ್ ಅಪ್ಪು, ಗ್ಯಾಪ್ ಡೌನು ಮತ್ತು ಫ್ಲ್ಯಾಟ್ ಓಪನ್ ಆದಾಗ ನಾವು ನೋಡಿದ್ವಿ. ಅದೇ ಥರ ಇಲ್ಲಿ ನಮ್ಮ ಮಾರ್ಕೆಟು ಅದಕ್ಕೆ ಉಲ್ಟಾ ಏನಾದರೂ ಬಿಹೇವ್ ಮಾಡುತ್ತೆ ಅಂದಾಗ ನೀವೇನು ಮಾಡ್ತೀರಿ, ಈಗ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕೆಟು ಮೂವ್ ಆಗುತ್ತೆ ಮತ್ತು ಇದನ್ನು ಬ್ರೇಕ್ಔಟ್ ಆಗಲ್ಲ. ಒಂದು ಏನಾಗಬೇಕು, ಈ ಥರ ಇಲ್ಲಿಗೆ ಬಂದು ಹಿಂಗೆ ಸೈಡ್ ವೇಸ್ ಆಗಿ ಹೋಗಬೇಕು ಏನಾದ್ರು ಗ್ಯಾಪ್ ಡೌನ್ ಆದರೆ. ಇಲ್ಲ ಮತ್ತೆ ಇಲ್ಲಿಂದ ಸಪೋರ್ಟ್ ತಗೊಂಡು ಇಲ್ಲಿ ಸ್ವಿಂಗ್ನ ಬ್ರೇಕ್ ಮಾಡಿಕೊಂಡು ಮತ್ತೆ ಈ ಥರ ಹೈ ಹೋಗ್ಬೋದು. ಅದೇ ರೀತಿ ಇಲ್ಲಿ ನಮ್ಮ ಮಾರ್ಕೆಟು ಮತ್ತೆ ಏನಾದರೂ ಮೇಲೆ ಗ್ಯಾಪ್ ಅಪ್ ಆಯಿತು, ಇಲ್ಲ ಮೇಲೆ ರ್ಯಾಲಿ ಆಯಿತು, ಈ ರ್ಯಾಲಿಯಾಗಿ ಮತ್ತೆ ಇಲ್ಲಿ ಏನಾರು ಆಯಿತು ಮಾರ್ಕೆಟು, ಇಲ್ಲಿ ಸೈಡ್ ವೇಸ್ ಹಿಂಗೊಂದು ಹಿಂಗೊಂದು ಮತ್ತು ಹಿಂಗೊಂದು ಹಿಂಗೆ ಬಂದರೆ ಮತ್ತೆ ಈ ಝೋನ್ ಬ್ರೇಕ್ಔಟ್ ಆಗೋವರೆಗೂ ಕಾಯಿರಿ. ಇಲ್ಲಿಂದ ಇಲ್ಲಿಗೆ ಪುಟ್ ಸೈಡ್ನ ಟ್ರೇಡ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಒನ್ ಆಫ್ the Nifty ಅನಾಲಿಸಿಸ್ದು. ನಾವು gap up, gap down, flat ಮತ್ತು ಅದಕ್ಕೆ ಉಲ್ಟಾ ಆದಾಗ ಮಾರ್ಕೆಟ್ ಹೆಂಗೆ ಬಿಹೇವ್ ಮಾಡುತ್ತೆ. ಮತ್ತು ಇವತ್ತು ಒಂದು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ. First tap, double tap, triple tap ಆದಾಗ ಮಾರ್ಕೆಟ್ ಹೆಂಗೆಲ್ಲ ಬಿಹೇವ್ ಮಾಡಿದೆ ಅದೆಲ್ಲನೂ. ಅದೇ ಥರ ಇವಾಗ ನಿನ್ನೆ ನಾನು sensex ಲ್ಲಿ ಏನು ಡಿಸ್ಕಸ್ ಮಾಡಿದ್ದು, ಇವತ್ತು ಏನಾಯಿತು ಅಂತ ನೋಡೋಣ. ಆ್ಯಕ್ಚುಲಿ ನಾನು ನಿಫ್ಟಿಲೇ ಟ್ರೇಡ್ ಮಾಡೋದು, ನಾನು ನಿಫ್ಟಿನೇ ನಾನು ತುಂಬ ಕಾನ್ಸಂಟ್ರೇಟ್ ಮಾಡೋದು. ಸೊ ಎಲ್ಲ sensex ಕೇಳಿದ್ರಲ್ಲ ಅಂದ್ಬಿಟ್ಟು sensex ಸುಧಾ ಕೊಡ್ತಿದ್ದೀನಿ. ಸೊ ಇದು ನೋಡಿ, ಈಗ sensex ಲ್ಲಿ ಏನು ಮಾಡಬೇಕು, ನಿನ್ನೆಲ್ಲೂ ನಾನು ಇದೊಂದು ಟ್ರೆಂಡ್ ಲೈನ್ ಹಾಕಿದ್ದೆ, ಮತ್ತು ಇದೊಂದು ಟ್ರೆಂಡ್ ಲೈನ್ ಹಾಕಿದ್ದೆ, ಮತ್ತು ಇಲ್ಲಿ ಸಪೋರ್ಟು ರೆಸಿಸ್ಟೆನ್ಸ್ ಅಂತ ಹಾಕಿದೆ. ಈ ಟ್ರೆಂಡ್ ಲೈನ್ ಫ್ಲಾಟಿಶ್ ಓಪನ್ ಆಗಿ ಈ ಟ್ರೆಂಡ್ ಲೈನ್ ಹತ್ರ ಮಾರ್ಕೆಟ್ ಬಂದು ಬಿಹೇವ್ ಮಾಡಿ ಮತ್ತು ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಬಂದೇ ಬರುತ್ತೆ ಕಾಯಿರಿ. ಮತ್ತು ಈ ನಮ್ಮ ಸಪೋರ್ಟ್ ಝೋನಲ್ಲಿ ಈ ಒಂದು ರೀಟ್ರೇಸ್ಮೆಂಟ್ ಝೋನಲ್ಲಿ ಇಲ್ಲಿಂದ ನೀವು ಕಾಲ್ ಬೈ ಮಾಡಿ ಅಂದೆ, ಯಾರೆಲ್ಲ ಕಾಲ್ ಬೈ ಮಾಡಿರ್ತೀರ ಅವ್ರಿಗೆಲ್ಲ ಇಲ್ಲಿಂದ ಒಂದು ಇಲ್ಲಿಗೆ ನೀವು ರೀಟ್ರೇಸ್ಮೆಂಟ್ ಝೋನು ಇಲ್ಲಾಂದರೆ ಫಸ್ಟ್ ಕ್ಯಾಂಡ್ಲು ಹೈ ಝೋನಲ್ಲಿ ತೊಗೊಂಡಿದ್ದವ್ರಿಗೆ ಕಂಪ್ಲೀಟಾಗಿ ಇಲ್ಲಿಂದ ಇಲ್ಲಿವರೆಗೆ ನೀವು ಪ್ರಾಫಿಟ್ನ ಗೈನ್ ಮಾಡಿರ್ತೀರ. ಸೊ ನಿಫ್ಟಿಲಿ ಹೇಗೆ ಬಿಹೇವ್ ಆಯಿತು ಮಾರ್ಕೆಟು, ಇಲ್ಲೂ ಅದೇ ರೀತಿ ಈ ಸ್ವಿಂಗಿಗೆ ನೋಡಿ ಇಲ್ಲಿ ಕಾಣ್ತೈತಲ್ಲ, ಈ ಟ್ರೆಂಡ್ ಲೈನ್ ಸ್ವಿಂಗಿಗೆ ಮಾರ್ಕೆಟು ಬಿಹೇವ್ ಮಾಡಿದೆ. ಸೊ ನಾಳೆಗೆ ಇದರಲ್ಲಿ ನೀವು sensex ಲ್ಲಿ ಏನು ಮಾಡ್ತೀರಿ ಅಂದರೆ, ಈಗ ಮಾರ್ಕೆಟ್ ಏನಾದರೂ ನಾಳೆ ಫ್ಲಾಟಿಶ್ ಓಪನ್ ಆಯಿತು, ಸೇಮ್ ನಿಫ್ಟಿಲಿ ಯಾವ ರೀತಿ ಫಾಲೋ ಮಾಡಿದರೆ ಹಾಗೆ ಫಾಲೋ ಮಾಡಿ. ಇಲ್ಲಿ ಫ್ಲಾಟಿಶ್ ಓಪನ್ ಆಯಿತು ಅಂದಾಗ ಇಲ್ಲಿಗೆ ಬಂದೇ ಬರುತ್ತೆ ರೀಟ್ರೇಸ್ಮೆಂಟು, ವೆಯ್ಟ್ ಮಾಡಿ. ಮತ್ತು ಇಲ್ಲಿಂದ ಈ ಸ್ವಿಂಗು ಇಲ್ಲಿ ನೋಡಿ, ಈಗ ಲೈನ್ ಕಾಣಿಸ್ತಿದೆಯಲ್ಲ, ಈ ಲೈನು, ಈ ಸ್ವಿಂಗ್ ಬ್ರೇಕ್ಔಟ್ ಆಗೋವರೆಗೂ ಕಾದು ನೀವು ಇಲ್ಲಿಂದ ಇಲ್ಲಿಗೆ ಒಂದು ಪುಟ್ಟು ಕಾಲ್ ಟ್ರೇಡ್ನ ತಗೊಳ್ಳಿ, ಈಸಿಯಾಗಿ ಇದು ಮಾಡಿ. ಸೊ ನೆಕ್ಸ್ಟು ಮೂವ್ ಆಗೋದು ತುಂಬ ರೆಸಿಸ್ಟೆನ್ಸ್ಗಳಿವೆ, ನೋಡಿಕೊಂಡು ನಿಮ್ಮ ನಿಮ್ಮ ಪ್ಲ್ಯಾನ್ನ ಮಾಡ್ಕೊಳ್ಳಿ. ಇದು ಫ್ಲಾಟಿಶ್ ಓಪನ್ ಆದಾಗಾಯಿತು. ಅದೇ ರೀತಿ ಕಾಲ್ ಸೈಡ್ ಹೋಗ್ಬೇಕಾರೆ ಅದೇ ರೀತಿ ಫ್ಲಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟು ಪುಟ್ ಸೈಡ್ ಹೋಗ್ಬೇಕಾದ್ರೆ ಈ ಝೋನ್ ಬ್ರೇಕ್ಔಟ್ ಆಗೋವರೆಗೂ ಕಾಯಿರಿ. ಕಾದು ಮತ್ತೆ ರೀಟ್ರೇಸ್ಮೆಂಟ್ ಬರ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಈ ಝೋನ್ ಬ್ರೇಕ್ಔಟ್ ಮಾಡಿದ್ಮೇಲೆ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ. ಇಲ್ಲಿಂದ ಈ ಝೋನ್ ಬ್ರೇಕ್ಔಟ್ ಆದಮೇಲೆ ಸೆಕೆಂಡ್ ಟಾರ್ಗೆಟ್ ಇಟ್ಕೊಂಡು ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಈ ಝೋನಲ್ಲಿ ನೀವು ಟ್ರೇಡ್ ಮಾಡ್ತೀನಿ ಅಂದರೆ, ಈ ಝೋನಲ್ಲಿ ಟ್ರೇಡ್ ಮಾಡ್ತೀನಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ತುಂಬ ಸಪೋರ್ಟ್ಸ್ ಇದೆ, ರೆಸಿಸ್ಟೆನ್ಸ್ ಇದೆ. ಸೊ ಮಾರ್ಕೆಟ್ ಮೂವ್ ಆಗೋದು ಕಷ್ಟ, DK problem ಆಗುತ್ತೆ. ಸೊ ಅದು ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಇದು ಇವತ್ತಿನ ಪ್ರಿಡಿಕ್ಷನ್ನು ಮತ್ತು ಇವತ್ತು ಮಾರ್ಕೆಟ್ ಏನಾಯಿತು ಅದ್ರ ಬಗ್ಗೆ ಮಾತಾಡಿದ್ವಿ. ಸೊ ಇವಾಗ ನಾಳೆ ಒಂದು IPO list open ಆಗ್ತಿದೆ. ಅದೇನು ಸೋಲಾರ್ ಪೆನಲ್ ಮಾಡುವಂಥ IPO ಮತ್ತು ಗೌರ್ನಮೆಂಟ್ ಆಫ್ ಇಂಡಿಯಾ ಪ್ರಾಜೆಕ್ಟ್ ಸಿಕ್ಕಿರುವಂಥ IPO MV PV power limited ಅಂತ, ಫೋಟೋ ವೋಲ್ಟಿಕ್ ಲಿಮಿಟೆಡ್ ಅಂತ. ಆ ಕಂಪ್ನಿ ಬಗ್ಗೆ ನಾನು ರಿವ್ಯೂ ಮಾಡಿದ್ದೀನಿ, ರಿವ್ಯೂ ಕೊಟ್ಟಿದ್ದೀನಿ, ಹೋಗಿ ನೋಡಿ. ಕಂಪ್ನಿ ಚೆನ್ನಾಗೈತೆ, ನಾನು ಬೈ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ. ಇದು ನನ್ನ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಲ್ಲ, it's only for information. Okay, thank you. Jai Hind, Jai Karnataka. ನಾನು ನಿಮ್ಮ kannadiga.